ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಸುಂದರವಾದ ದಿನ, ಅನುಗ್ರಹಭರಿತವಾದ ದಿನ, ಆಶೀರ್ವದಿತವಾದಂತಹ ದಿನ. ಈ ದಿನಗಳಿಂದ ನಾವು ಕೀರ್ತನೆಯನ್ನ ಧ್ಯಾನಿಸಲು ಹೋಗುತ್ತೇವೆ. ಕೀರ್ತನೆಗಾರನ ಸುಂದರವಾದ ನುಡಿಗಳನ್ನ ನಾವು ಪ್ರತಿದಿನವೂ ಧ್ಯಾನಿಸಲಿದ್ದೇವೆ. ನೂರೈವತ್ತು ಕೀರ್ತನೆಗಳ ಸಮ್ಮಿಲನದಲ್ಲಿ ನಾವು ಒಂದಾಗುವಂಥದ್ದು. ಪ್ರಿಯರೇ, ಕೀರ್ತನೆ ಎಂದು ನಾವು ನೋಡಬೇಕಾದರೆ ಬೈಬಲ್ ಪವಿತ್ರ ಗ್ರಂಥದ ಪ್ರಾರ್ಥನಾ ಹಾಗೂ ಆಧ್ಯಾತ್ಮಿಕ ಹಾಡುಗಳ ಭಾಗವನ್ನ ಕೀರ್ತನೆಗಳೇ ಎಂದು ಹೆಸರಿಸಲಾಗಿದೆ. ಇದು ಅನಿಶ್ಚಿತ ಕಾಲದಲ್ಲಿ, ಅನಿಶ್ಚಿತವಾದಂತಹ ಕಾಲಾವಧಿಯಲ್ಲಿ ಕ್ರಿಸ್ತಪೂರ್ವ ಎರಡು ಇನ್ನೂರಕ್ಕೆ ಮುಂಚಿತವಾಗಿ ಹಲವಾರು ಕವಿಗಳಿಂದ ಇದು ರಚಿತವಾದದ್ದು. ಯಹೂದ್ಯರಾಗಿರುವಂತಹ ಭಕ್ತಾದಿಗಳು ಇವುಗಳನ್ನೆಲ್ಲ ಸಂಗ್ರಹಿಸಿದ್ದರು. ಅವರು ಪ್ರಾರ್ಥನಾ ವಿಧಿಗಳಿಗೆ ಈ ಒಂದು ಕೀರ್ತನೆಗಳನ್ನು ಅವರು ಬಳಕೆ ಮಾಡಿಕೊಳ್ತಾ ಇದ್ರು. ಕ್ರಮೇಣ ಬೈಬಲ್ನಲ್ಲಿ ನಾವು ನೋಡೋದಾದರೆ ಖಚಿತವಾಗಿ ಸ್ಥಾನಮಾನ ದೊರಕುತ್ತದೆ. ದೇವರನ್ನ ಸ್ತುತಿಸುವಂಥದ್ದು, ದೇವರನ್ನ ಆರಾಧಿಸುವಂತಹ ಆರಾಧಿಸುವಂಥದ್ದು, ಆರಾಧನಾ ಗೀತೆಗಳು ಈ ಕೀರ್ತನೆಗಳ ಸಹಾಯಕ್ಕಾಗಿ, ಸಂರಕ್ಷಣೆಗಾಗಿ, ಜೀವೋದ್ಧಾರಕ್ಕಾಗಿ ಪ್ರಾರ್ಥನೆಗಳು, ಉಪಕಾರ ಸ್ಮರಣೆ, ಕ್ಷಮಾಯಾಚನೆ, ಶತ್ರುಗಳ ದಂಡನೆ, ಇವು ಈ ಕೀರ್ತನೆಗಳ ವಿಷಯಗಳಲ್ಲಿ ಅಡಕವಾಗಿದೆ. ನಾವು ಯಾವುದಕ್ಕಾಗಿ ಪ್ರಾರ್ಥಿಸಬೇಕೆಂಬುದನ್ನ ಈ ಕೀರ್ತನೆಗಾರ ಸಂಕ್ಷಿಪ್ತವಾಗಿಯೂ ಸುಂದರವಾಗಿ ನಮ್ಮ ಮುಂದೆ ವಿವರಿಸಿರುವುದನ್ನು ನಾವು ನೋಡುತ್ತೇವೆ. ನಾವು ಈ ಕೀರ್ತನೆಗಳ ವಿಷಯಗಳಲ್ಲಿ ನಾವು ನೋಡಬೇಕಾದ್ರೆ ಕೆಲವು ವ್ಯಕ್ತಿಗತ ವ್ಯಕ್ತಿತ್ವವಾದದ್ದು, ಮತ್ತೆ ಕೆಲವು ರಾಷ್ಟ್ರೀಯ ಮನೋಭಾವದಿಂದ ಕೂಡಿರುವಂಥದ್ದು, ಇನ್ನೂ ಕೆಲವು ದೇವರೊಂದಿಗೆ ಮಾತನಾಡುವಂಥದ್ದು, ನೋವನ್ನು ಹಂಚಿಕೊಳ್ಳುವಂಥದ್ದು, ಕಣ್ಣೀರನ್ನು ಹಂಚಿಕೊಳ್ಳುವಂಥದ್ದು, ನಮ್ಮ ಭಾರಗಳನ್ನ ಹೇಳಿಕೊಳ್ಳುವಂಥದ್ದು. ಹೌದಲ್ಲ? ಯೇಸುಸ್ವಾಮಿ ನೋಡ್ತೀವಿ. ಯೇಸುಸ್ವಾಮಿ ಹಾಗೂ ಹೊಸ ಒಡಂಬಡಿಕೆಯ ಸ್ವಭಾವವನ್ನು ನಾವು ನೋಡುವಾಗ ಯೇಸುಸ್ವಾಮಿ ಸಹ ಈ ಕೀರ್ತನೆಗಳಲ್ಲಿ ಒಂದಾಗುತ್ತಾ ಇದ್ದರು. ಈ ಕೀರ್ತನೆಗಳನ್ನು ಧಾರಾಳವಾಗಿ ಬಳಸಿ ಅನುಮೋ ಅನುಮೋದಿಸುತ್ತಾ ಇದ್ದರು. ಆದಿಯಿಂದಲೂ ಸಹ ಕ್ರೈಸ್ತ ಭಕ್ತಾದಿಗಳು ಇವುಗಳನ್ನ ಭಕ್ತ ವಿಶ್ವಾಸದಿಂದ ಹಾಡುತ್ತಾ ಪಠಿಸುತ್ತಾ ಬಂದಿದ್ದಾರೆ. ಮಾತೆ ಮರಿಯನವರು ಸಹ ಹೆಚ್ಚಾಗಿ ಕೀರ್ತನೆಗಳನ್ನು ಓದ್ತಾ ಇದ್ರು. ಹಾಗೆ ಯಹೂದ್ಯರು ಕೀರ್ತನೆಗಳನ್ನ ಹಾಡುತ್ತಾ ಇದ್ರು, ಓದ್ತಾ ಇದ್ರು. ಹಳೆ ಒಡಂಬಡಿಕೆಯಲ್ಲಿ ದೇವರಿಗೆ ಕೊಡಲಾಗಿರುವಂತಹ ಹೆಸರುಗಳಲ್ಲಿ ನಾವು ನೋಡ್ತೇವೆ, ಯೆಹೋವ ಎಂಬುದು ಒಂದು. ಈ ಹೆಸರನ್ನ ಸರ್ವೇಶ್ವರ, ಇಲ್ಲಾಂದ್ರೆ ಸರ್ವೇಶ್ವರ ಸ್ವಾಮಿ ಎಂಬುದಾಗಿ ಕನ್ನಡಿಸಲಾಗಿದೆ.
ಇದೇ ಹೆಸರನ್ನ ನಾವು ಇನ್ನಿತರ ದೇವರ ಹೆಸರುಗಳನ್ನು ಸಹ ಗ್ರೀಕ್ ಅಂದ್ರೆ ಲ್ಯಾಕ್ಸ್ನಲ್ಲಿ ಕೊರಿಯೋಸ್ ಎಂಬ ಭಾಷಾಂತರಿಸಲಾಗಿದೆ. ಹೊಸ ಒಡಂಬಡಿಕೆಗೆ ಗ್ರೀಕ್ ಭಾಷೆಯ ಮೂಲ ಭಾಷೆ ಕೊರಿಸೋ. ಕೊರಿಸೋ ಎಂಬ ಹೆಸರನ್ನು ಹಳೆಯ ಕಾಲದಲ್ಲಿ ಕರ್ತರು ಎಂದು ಈ ಹೊಸ ತರ್ಜಮೆಯಲ್ಲಿ ಪ್ರಭು ಎಂದು ಕನ್ನಡಿಸಲಾಗಿದೆ. ಮೇಲೆ ಹೇಳಿದ ಕಾರಣಕ್ಕಾಗಿ ಈ ಕೀರ್ತನ ಭಾಗದಲ್ಲಿ ಬರುವ ಈಬ್ರೋ ಈಬ್ರೋ ಎಲ್ಲಿ ನಾವು ನೋಡುತ್ತೇವೆ ಯಾವೇ, ಹಾಗೂ ಗ್ರೀಕ್ನಲ್ಲಿ ನಾವು ನೋಡುತ್ತೇವೆ ಕುರಿಯೋಸ್ ಎಂಬ ಪದಗಳಲ್ಲಿ ಪ್ರಭು ಎಂದೇ ತಿಳಿಸಲಾಗಿದೆ. ಅದನ್ನು ಅದರಿಂದ ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಪ್ರಿಯರೇ, ನಾವು ಕೀರ್ತನೆಗಳನ್ನ ಧ್ಯಾನಿಸಲಿಕ್ಕೆ ಹೋಗ್ತಾ ಇದ್ದೀವಿ. ನೂರ ಐವತ್ತು ಕೀರ್ತನೆಗಳನ್ನ ಪ್ರತಿದಿನ ಒಂದೊಂದು ಕೀರ್ತನೆಗಳಾಗಿ ನಾವು ಧ್ಯಾನಿಸಲಿಕ್ಕೆ ಹೋಗ್ತಾ ಇದ್ದೇವೆ. ನಿಮ್ಮ ಮನಸ್ಸನ್ನು ತೆರೆಯಿರಿ. ಈ ಒಂದು ಕೀರ್ತನೆಯನ್ನು ಆಲಿಸುವುದರ ಮೂಲಕವಾಗಿ ಬೆಳಗಿನ ಜಾವದಲ್ಲಿ ನಿಮ್ಮ ಮನಸ್ಸು ದೇವರತ್ತ ಕೇಂದ್ರೀಕೃತವಾಗುವುದಕ್ಕಾಗಿ ನಾವು ಸಹ ಯಹೂದ್ಯರಂತೆ, ನಾವು ಸಹ ಮಾತೆಯಂತೆ, ನಾವು ಸಹ ಪ್ರವಾದಿಗಳಂತೆ, ಪ್ರಭು ಯೇಸುವಂತೆ ಪ್ರತಿದಿನವೂ ಈ ಕೀರ್ತನೆಗಳನ್ನ ನಾವು ಧ್ಯಾನಿಸೋಣ. ಏಕೆಂದರೆ ಈ ಕೀರ್ತನೆಗಳು ಅತಿ ಸುಂದರವಾದದ್ದು, ಅತಿ ಮನೋಹರವಾದದ್ದು. ಈ ಅತಿ ಸುಂದರವಾದ, ಅತಿ ಮನೋಹರವಾದಂತಹ ಈ ಕೀರ್ತನೆಗಳನ್ನ ನಾವು ಧ್ಯಾನಿಸೋಣ ಧ್ಯಾನಿಸೋಣ. ಕೀರ್ತನೆ ಅಧ್ಯಾಯ ಒಂದು. ದುರ್ಜನರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಪಥದಲ್ಲಿ ಕಾಲೂರದೆ, ಧರ್ಮನಿಂದಕರ ಕೂಟದಲ್ಲಿ ಕೂರದೆ, ಪ್ರಭುವಿನ ಧರ್ಮಶಾಸ್ತ್ರದಲ್ಲಿ ಹರ್ಷಗೊಳ್ಳುವವನಾರೋ ಅವನೇ ಧನ್ಯನು. ಅಗರುಳೆನ್ ಅಗಳಿರುಳೆನ್ನದೆ ಅದನ್ನೇ ಧ್ಯಾನಿಸುತ್ತಿರುವವನಾರೋ ಅವನೇ ಧನ್ಯನು. ನದಿಯ ಬದಿಯಲ್ಲೇ ಬೆಳೆದಿಹ ಮರದಂತೆ, ಸಕಾಲಕ್ಕೆ ಫಲವೀವ ವೃಕ್ಷದಂತೆ, ಎಲೆಬಾಡದೆ ಪಸಿರಿರುವ ತರುವಂತೆ ಸಿಗುವುದು ಅವನ ಕಾರ್ಯಗಳಿಗೆ ಸಫಲತೆ. ದುರುಳರಾದರೂ ತೂರಿ ಹೋಗುವರು, ಬಿರುಗಾಳಿಗೆ ತರಗೆಲೆಯಾಗುವರು. ಎಂದೇ ನಿಲ್ಲಲಾರರು ದುರುಳರು ನ್ಯಾಯಸ್ಥಾನದಲ್ಲಿ, ಸದ್ಯಸ್ಥರಾಗರು ಪಾಪಿಗಳು ಸಜ್ಜನರ ಸಂಘದಲ್ಲಿ. ಸಜ್ಜನರ ಮಾರ್ಗಕ್ಕಿದೆ ಪ್ರಭುವಿನ ಪಾಲನ, ದುರ್ಜನರ ಮಾರ್ಗಕ್ಕಿದೆ ಸಂಪೂರ್ಣ ವಿನಾಶನ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಪ್ರಿಯರೇ, ಧನ್ಯರು ಯಾರು ಎಂಬುದಕ್ಕಾಗಿ ಈ ಕೀರ್ತನೆಯನ್ನ ಬರೆಯಲಾಗಿದೆ. ಭಾಗ ಒಂದಾಗಿ ಆರಿಸಿಕೊಂಡಂತಹ ಈ ಕೀರ್ತನೆ ಒಂದರಿಂದ ಆರು ವಚನಗಳನ್ನೊಳಗೊಂಡಿದೆ. ನಾವು ಚಿಂತಿಸೋಣ. ದುರ್ಜನರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಪಥದಲ್ಲಿ ಕಾಲೂರದೆ, ಧರ್ಮನಿಂದಕರ ಕೂಟದಲ್ಲಿ ಕೂರದೆ, ಹಗಲಿರುಳು ಆ ಪ್ರಭುವನ್ನು ಧ್ಯಾನಿಸುತ್ತಾ ನಮ್ಮ ಜೀವನವನ್ನ ದೇವರತ್ತ ಕೇಂದ್ರೀಕೃತವಾಗಿಸಿಕೊಳ್ಳೋಣವೇ? ದೇವರು ನಿಮ್ಮನ್ನು ಆಶೀರ್ವದಿಸಲಿ. ದಿನಂಪ್ರತಿ ಕೀರ್ತನೆಗಳನ್ನು ಧ್ಯಾನಿಸಿರಿ ಹಾಗೂ ಪರರಿಗೆ ಧ್ಯಾನಿಸಲು ನಿಮ್ಮ ಮಕ್ಕಳಿಗೆ, ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ, ಬಾಳ ಸಂಗಾತಿಗೆ, ಸಮೂಹಕ್ಕೆ ಸಾರಿರಿ, ಶೇರ್ ಮಾಡಿರಿ.